ಅಲ್ಲೋ ಸಿದ್ದು, ಗಂಡ್ಸತ್ ತರ ಇದೇನಲ್ಲ ಹಿಂಗ್ ಕೂತಿದ್ಯಾ? ಏನಾಯ್ತು?
ಏನಂತ ಹೇಳಿ ಅಣ್ಣ, ನನ್ನ ಹೆಂಡತಿಗೆ ಫಸ್ಟ್ ಡೈವರ್ಸ್ ಕೊಟ್ಬಿಡ್ಬೇಕು.
ಅಲ್ಲೋ ಸಿದ್ದು, ನಿನ್ನ ಹೆಂಡತಿ ಐಶ್ವರ್ಯಗಿನ್ನ ಕಮ್ಮಿ ಏನಿಲ್ಲಪ್ಪ, ಅದ್ಯಾಕೋ ಅವಳು ಡೈವರ್ಸ್ ಕೊಡ್ತೀಯಾ?
ನನಗೇನಾದ್ರೂ ನಿನ್ನ ಹೆಂಡತಿ ತರ ಸಿಕ್ಬಿಟ್ಟಿದ್ರೆ ಅವಳು ಕಾಲ್ ತೊಳೆದು ನೀರ್ ಕುಡಿದು ಬಿಡ್ತಿದ್ದೆ.
ನೀವ್ ಹೇಳ್ತಾ ಇರೋದು ಕರೆಕ್ಟ್ ಕಣ್ರು, ಅವಳು ಐಶ್ವರ್ಯ ರೈ ತರನೇ ಇದ್ದಾಳೆ. ಆದ್ರೆ ನನಗ್ ಮಾತ್ರ ನೀ ಕರ್ಗಿದ್ಯಾ ದಪ್ಪಕ್ಕಿದ್ಯಾ ಅಂತ ಕ್ಯಾಕಸ್ ತುಬುಕ್ ಅಂತ ಉಗಿತಾಳೆ ಕಣೋ. ಅವಳಿಗೆ ಕೆಂಪ್ಕಿರ ಗಂಡ ಸಿಗ್ಬೇಕಾಗಿತ್ತಂತೆ. ಅಲ್ಲ ಕಣ್ರು, ನನ್ ಮದ್ವೆ ಆಗಿತ್ತವಿಂದ ಮಂಚಕ್ಕೂ ಪೂಜೆ ಮಾಡಿಲ್ಲ ಕಣ್ರು.
ಸೊ
ಸೊ ಬ್ಯಾಡ್.
ಅಲ್ಲ ಸಿದ್ದು, ಅಷ್ಟು ಸುಂದರವಾದ ಹೆಂಡತಿ ಇಟ್ಕೊಂಡು ಇನ್ನೂ ಯಾಕೆ ಮಂಚಕ್ಕೆ ಪೂಜೆ ಆಗಿಲ್ಲ ಅಂತ?
ಅದೇ ಅಪ್ಪ,
ಮಂಚಕ್ ಪೂಜೆ ಮಾಡೋಣ ಅಂತ ಹಾಲು, ಗೋಡಂಬಿ, ದ್ರಾಕ್ಷಿ, ಬಾಳೆಹಣ್ಣು, ದಾಳಂಬಿ ಎಲ್ಲನೂ ತಿನ್ಕಂಡು ಮಂಚಕ್ ಕತ್ಕೊಂಡೋಗಿ ಇನ್ನೇನೋ ಮುಖ ನೋಡ್ಬೇಕು ಅಂತ ಕಿರ್ಚ್ಕೊಬಿಡೋಳು. ನಮ್ಮಪ್ಪ ನಮ್ಮವ್ವ ಎದ್ ಬಂದು ತೆಗೆದ್ಬಿಡೋರು ಕದವ. ಇಷ್ಟ ಆಯ್ತೈತೆ ಕಣ್ರು, ಎಲ್ಲ ನನ್ ಕರ್ಮ ಕಣ್ರು. ಸ್ವಲ್ಪ ಲಾಯರ್ ಮೀಟ್ ಮಾಡ್ಬೇಕು, ಬರ್ತೀನಿ.
ಅಲ್ಲ ಸಿದ್ದು, ಅಷ್ಟು ಒಳ್ಳೆ ಫಿಗರ್ ಇರೋ ಹೆಂಡತಿಗೆ ಡೈವರ್ಸ್ ಕೊಟ್ಬಿಟ್ರೆ ಅವಳ ಭವಿಷ್ಯ ಏನು ಅಂತ.
ಮಕ್ಕಳು.
ನನ್ಗೂ ಅವಳಿಗೂ ಡೈವರ್ಸ್ ಆದ್ಮೇಲೆ ನಿಮ್ಮಿಬ್ರಲ್ಲಿ ಯಾರು ಮದ್ವೆ ಆಗಿ.
ಸಿದ್ದು, ಏನಪ್ಪಾ ಅಂದೆ? ಇನ್ನೊಂದ್ಸರಿ ಹೇಳಪ್ಪ.
ನಿಮ್ಮಿಬ್ರಲ್ಲಿ ಯಾರೊಬ್ರು ಮದ್ವೆ ಆಗಿ ಅಂದೆ.
ನೋಡಪ್ಪ, ಈ ವಿಷಯ ತುಂಬಾ ಗಂಭೀರವಾದ್ದು, ನಾವಿಬ್ರು ಚರ್ಚೆ ಮಾಡ್ಬೇಕು. ರಾಜು ಬಾ.
ಹಾ ಬಾಬು, ಸಿದ್ದು ಹೆಂಡತಿ ಅಂದ್ರೆ ನಂಗೆ ತುಂಬಾ ಇಷ್ಟ ಕಣ. ಅವಳು ನಾನ್ ಮದ್ವೆ ಆಗ್ತೀನಿ.
ಲೇ, ಅವ್ನು ಹೇಳಿದ್ ಗೊತ್ತಾಗ್ಲಿಲ್ವೇನೋ? ಅವಳಿಗೆ ಬೆಳ್ಳಗಿರೋರು ಅಂದ್ರೆ ಇಷ್ಟ ಅಂತೆ. ನಿನ್ಗಿಂತ ಬೆಳ್ಳಗಿರೋರು ಯಾರು? ನಾನು. ನಾನ್ ಮದುವೆ ಆಗ್ತೀನಿ ಅವಳಿಗೆ.
ನಾನ್ ಆಗ್ತೀನಿ.
ಲೇ ಯಾಕಲೋ, ನಾನ್ ಮದುವೆ ಆಗ್ತೀನಿ. ಓ,
ನನ್ ಸವಾಸ ಗೊತ್ತಲ್ಲ, ಚಾಕು ತತ್ತಿ ಓದ್ಬಿಡ್ತೀನಿ.
ನಾನ್ ಬಿಟ್ಬಿಡ್ತೀನ? ಮಸ್ತ್ ತಗೊಂಡ್ ಕೊಚ್ಚಾಕ್ಬಿಡ್ತೇನೆ.
ಸರಿ, ಒಂದ್ ಕೆಲಸ ಮಾಡೋಣ, ಅವಳನ್ನೇ ಕೇಳ್ಬೇಡ, ನಿಂಗೆ ಯಾರು ಇಷ್ಟ ಅಂತ.
ಏನು
ಅವಳು ಯಾರು ಇಷ್ಟಪಟ್ಟೆ ಅವ್ರ ಮದ್ವೆ ಆದ್ರಾಯ್ತು.
ಹಂಗ?
ಹಾ,
ಹ್ಮ್ ಸರಿ ನಡಿ.
ಬನ್ರ. ಲೇ ಚಿನ್ನಿ, ಏ ಚಿನ್ನಿ, ಬಾರ ಇಲ್ಲಿ. ಲೇ, ನಾನು ಡೈವರ್ಸ್ ಆದ್ಮೇಲೆ ನೀನು ಮದುವೆ ಆಗಬೇಕು ಅಂತ ಇವರಿಬ್ರು ಮುಂದೆ ಬಂದವ್ರೆ. ಯಾರು ಬೇಕು ಅಂತ ಸೆಲೆಕ್ಟ್ ಮಾಡ್ಕೋ.
ಹಾ, ಇವರಿಬ್ರನ್ನು ಸೆಲೆಕ್ಟ್ ಮಾಡಕ್ಕೂ ಮೊದಲು ನಾನು ಇವ್ರನ್ನ ಟೇಸ್ಟ್ ಮಾಡಬೇಕು.
ಏನು ಟೇಸ್ಟಾ?
ಏಯ್, ಅದು ಟೇಸ್ಟ್ ಅಲ್ಲ ಕಣ್ರೋ, ಟೆಸ್ಟು.
ಟೇಸ್ಟಾ? ಮಾಡ್ಕೊಳ್ಳಿ ಮಾಡ್ಕೊಳ್ಳಿ.
ಗೊತ್ತಾಯ್ತಾ, ಅವಳಿಗೆ ನಾನು ಅಂದ್ರೇನೆ ಇಷ್ಟ. ಬಲ್ಲ.
ಅಲ್ಲ, ಅವನಕ್ಕಿಂತ ಬೆಳಗಿರೋನು ನಾನು. ನನಗೆ ಮೊದಲು ಟೆಸ್ಟ್ ಮಾಡಬೇಕಿತ್ತು, ಅವನನ್ನ ಮೊದಲು ಕರ್ಕೊಂಡು ಹೋಗ್ಬಿಟ್ಲಲ್ಲ. ಇಲ್ಲೇನೋ ಮಸ್ಲತ್ತೈತೆ, ಎಲ್ಲೋ ಮಿಸ್ ಹೊಡಿತೈತಲ್ಲ. ಟೆಸ್ಟ ಟೇಸ್ಟ
ಟೇಸ್ಟ್.
ಏನ್ ಬಳ್ಳು
ಹೋಗ್ತಿಯಲ್ಲ, ಗೊತ್ತಾಗುತ್ತೋ. ಕರಿತಾವಳೋಗು.
ತೋನಿನ ಕರೀತಾ ಇಲ್ಲ. ಲೇ ಕೆರಿತಾಳೆ.
ಕೆರಿಯೋದಲ್ಲ ಅದು, ಕರಿಯೋದು.
ಕರಿಯದ.
ಅವನು ವೇಸ್ಟ್. ಬೆಸ್ಟ್.
ಬಾಬು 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 ಬಾಬು.
ಮಗ, ನನ್ನ ಹೆಂಡ್ತಿಗೆ ಡೈವರ್ಸ್ ಕೊಡೋಣ ಅಂತಿದ್ದೀನಿ.
ಯಾಕೋ, ಏನಾಯ್ತು?
ಏನಾಯ್ತು ಅಂದ್ರೆ, ಕರ್ಗಿದ್ಯಾ ದಪ್ಪಕ್ಕಿದ್ಯಾ ಅಂತ ತುಬುಕಂತ ಉಗಿತಾವಳೆ. ಅವಳಿಗೆ ಬೆಳಗಿರೋ ಗಂಡ ಬೇಕಿತ್ತಂತೆ.
ಹೌದಾ? ಮತ್ತೆ ಅವಳ ಕತೆ ಏನು?
ಅವಳ ಕತೆ ಏನೋ ಅಂದ್ರೆ, ನಿಮ್ಮಿಬ್ರಲ್ಲಿ ಯಾರೊಬ್ರು ಮದ್ವೆ ಆಗ್ರೋ.
ಹಾ, ಸರಿ ಆಯ್ತು, ನಾಳೆ ನಾವಿಬ್ರು ಚೆನ್ನಾಗಿ ರೆಡಿಯಾಗಿ ಬರ್ತೀವಿ. ಹಾ, ನೋಡೋಣ.
ಸರಿ ಮಗ. ಇನ್ನು ಇಬ್ರು ಬಕ್ರ ಸಿಕ್ಕವ್ರೆ, ಕೌಚ್ ಹಾಕ್ಬಿಡೋಣ ಬರ್ರಿ.
ನಾನು ಮಗನೇ, ನಮಗೆ ಮೋಸ ಮಾಡ್ತೀಯಾ?
ಅಲ್ವೋ, ಗಂಡ ಹೆಂಡತಿ ಇಬ್ರು ಎಲ್ಲಾರನ್ನು ಯಾಮಾರಿಸಿ ದುಡ್ಡು ಮಾಡೋದನ್ನೇ ಉದ್ಯೋಗ ಮಾಡ್ಕೊಂಡ್ಬಿಟ್ಟಿದ್ದೀರಾ?
ಇಲ್ಲ ಕಂಡಲೇ, ನಿನ್ ಅಮ್ಮ ಹಿಂದೆ
ಲೈ, ಪೊಲೀಸ್ ಸ್ಟೇಷನ್ ಕರ್ಕೊಂಡು ಹೋಗ.
ಏಯ್, ಪೊಲೀಸ್ ನಡಿ,
ನಡಿ, ಬರ ಬರ ಬರ, ಪೊಲೀಸ್ ಸ್ಟೇಷನ್ ಹೋಗೋಣ ಬರ.
ಇಟ್ಕೊಳ, ಇಟ್ಕೊಳ ಅವನ್ನ.
ಕಳ್ಳ ಕಳ್ಳ ಕಳ್ಳ.